ಋಗ್ವೇದದಲ್ಲಿ ಉಲ್ಲೇಖವಾಗಿರುವ ಸೂರ್ಯದೇವರು ಮತ್ತು ದೇವ ಅಸುರರ ಅದ್ಭುತ ಕತೆ ಗೊತ್ತಾ ನಿಮಗೆ? ಬನ್ನಿ. ಬ್ರಹ್ಮನ ಮಾನಸ ಪುತ್ರನಾದ ಮರೀಚಿ, ಅವರ ಮಗ ಕಶ್ಯಪ, ಕಶ್ಯಪ ಋಷಿ ದಕ್ಷ ಬ್ರಹ್ಮನ ಪುತ್ರಿಯರಾದ ಅದಿತಿ ಮತ್ತು ದಿತಿಯರನ್ನು ವಿವಾಹವಾಗುತ್ತಾರೆ. ಅದಿತಿಯಿಂದ ದೇವತೆಗಳು ಹುಟ್ಟಿದರೆ ದಿತಿಯಿಂದ ಅಸುರರು ಹುಟ್ಟುತ್ತಾರೆ. ಆದರೆ ಇಲ್ಲಿ ಶುರುವಾಗುತ್ತದೆ ಅದ್ಭುತ ಕಥೆ. ಋಷಿಮುನಿಗಳು ಮಾಡಿದ ಯಾಗ ಹವನಗಳ ಫಲಗಳು ದೇವತೆಗಳ ಪಾಲಾಗ್ತವೆ. ಶಕ್ತಿಶಾಲಿಗಳಾದ ದೇವತೆಗಳು ಸ್ವರ್ಗದಲ್ಲಿ ಸುಖವಾಗಿ ವಾಸಿಸುತ್ತಾರೆ. ಆದರೆ ಅಸುರರಿಗೆ ಫಲ ಸಿಗದೆ ಅವರ ಹೃದಯದಲ್ಲಿ ದ್ವೇಷದ ಅಗ್ನಿ ಹೊತ್ತಿ ಉರಿಯುತ್ತದೆ. ಆ ದ್ವೇಷ ಹೀಗೆ ಹೀಗೆ ಬೆಳೆದು ಕೊನೆಗೆ ಅಸುರರು ದೇವತೆಗಳ ಮೇಲೆ ಭೀಕರ ಯುದ್ಧ ಘೋಷಣೆ ಮಾಡ್ತಾರೆ. ಯುದ್ಧದಲ್ಲಿ ದೇವತೆಗಳನ್ನು ಸೋಲಿಸಿ ಸ್ವರ್ಗದಿಂದ ಹೊರಗೆ ತಳ್ಳಿಬಿಡ್ತಾರೆ. ಹೀಗೆ ಸ್ವರ್ಗ ಲೋಕವೇ ಅಸುರರ ಆಳ್ವಿಕೆಗೆ ಒಳಗಾಗುತ್ತದೆ. ಮುಂದೆ ಏನಾಯ್ತು ಗೊತ್ತಾ? ಅದೇ ಮುಂದಿನ ಅದ್ಭುತ ಕತೆ. ಅಸುರರಿಂದ ಸೋತು ಸ್ವರ್ಗ ಕಳೆದುಕೊಂಡ ದೇವತೆಗಳು ಎಲ್ಲೆಡೆ ಅಲೆದಾಡುತ್ತಾ ಇದ್ರು. ಇದನ್ನೆಲ್ಲ ನೋಡಿದ ತಾಯಿ ಅದಿತಿಯ ಹೃದಯವೇ ತುಂಡಾಗಿ ಹೋಗಿಬಿಡ್ತು. ಅವಳು ತಾಳಲಾರದೆ ತಕ್ಷಣ ಭಗವಂತನ ತಪಸ್ಸಿನಲ್ಲಿ ಲೀನಳಾದಳು. ಅರಣ್ಯದಲ್ಲಿ ಘೋರ ತಪಸ್ಸು ಮಾಡುತ್ತಾ ತನ್ನ ಮಕ್ಕಳಾದ ದೇವತೆಗಳನ್ನು ಮತ್ತೆ ರಕ್ಷಿಸಬೇಕೆಂದು ದೇವರ ಪಾದಗಳನ್ನು ಮನಸ್ಸಿನಲ್ಲಿ ಹಿಡಿದುಕೊಂಡಳು. ಅವಳ ತಪಸ್ಸಿಗೆ ಮೆಚ್ಚಿದ ಪರಮೇಶ್ವರನು ಸ್ವತಃ ಪ್ರತ್ಯಕ್ಷನಾದ. ಅದಿತಿ, ಏನು ವರ ಬೇಕೋ ಕೇಳು ಎಂದು ಅನುಗ್ರಹಿಸಿದ. ಅದಿತಿ ಕಣ್ಣೀರಿನಿಂದ ಕೈಮುಗಿದು ಹೀಗೆ ಬೇಡಿಕೊಂಡಳು: ದೇವಾ, ನನ್ನ ತಂಗಿ ದಿತಿಯ ಮಕ್ಕಳಾದ ಅಸುರರು ನನ್ನ ಮಕ್ಕಳಿಗೆ ಅಸಹನೀಯ ಹಿಂಸೆ ಕೊಟ್ಟು ಸ್ವರ್ಗದಿಂದ ಹೊರಹಾಕಿದ್ದಾರೆ. ಅವರು ನೆಲೆಯಿಲ್ಲದೆ ಅಲೆದಾಡುತ್ತಿದ್ದಾರೆ. ದಯವಿಟ್ಟು ನನ್ನ ಮಕ್ಕಳಿಗೆ ಮತ್ತೆ ಸ್ವರ್ಗ ದೊರೆಯುವಂತೆ ಆಶೀರ್ವದಿಸು ಎಂದಾಗ ಪರಮೇಶ್ವರನು ಮೃದುವಾಗಿ ನುಡಿದನು. ಅದಿತಿ, ನನ್ನ ಅಂಶದಿಂದ ನಿನಗೆ ಒಬ್ಬ ದಿವ್ಯ ಪುತ್ರನು ಜನಿಸುತ್ತಾನೆ. ಅವನು ಅಸುರರನ್ನು ಸೋಲಿಸಿ ಸ್ವರ್ಗವನ್ನು ಮತ್ತೆ ನಿನ್ನ ಮಕ್ಕಳಿಗೆ ನೀಡುತ್ತಾನೆ. ಹೀಗೆ ದೇವತೆಗಳ ತಾಯಿಯಾದ ಅದಿತಿಯ ತಪಸ್ಸಿನಿಂದ ಸ್ವರ್ಗವನ್ನು ಪುನಃ ಪಡೆಯುವ ಮಹಾಕಥೆ ಈಗ ಆರಂಭವಾಗುತ್ತದೆ. ಸ್ವಲ್ಪ ದಿನಗಳಲ್ಲೇ ಪರಮೇಶ್ವರನ ಅನುಗ್ರಹದಿಂದ ಅದಿತಿಗೆ ಒಬ್ಬ ಮಗು ಜನಿಸುತ್ತಾನೆ. ಆದರೆ ಅವನು ಸಾಮಾನ್ಯ ಮಗು ಆಗಿರುವುದಿಲ್ಲ. ಹುಟ್ಟಿದ ಕ್ಷಣದಲ್ಲೇ ಅವನು ಫಳ ಫಳ ಹೊಳೆಯುತ್ತಾ ಬೆಂಕಿಯಂತೆ ಪ್ರಜ್ವಲಿಸುತ್ತಿದ್ದ.
ಆ ಅದ್ಭುತ ರೂಪವನ್ನು ಕಂಡು ಎಲ್ಲರೂ ವಿಸ್ಮಯಗೊಂಡರು. ಅದಕ್ಕಾಗಿಯೇ ಆ ಮಗುವಿಗೆ ಸೂರ್ಯ ಎಂದು ನಾಮಕರಣ ಮಾಡಲಾಯಿತು. ಸಮಯ ಕಳೆಯುತ್ತಾ ಸೂರ್ಯನು ದೊಡ್ಡವನಾದ. ತನ್ನ ಸಹೋದರರೊಂದಿಗೆ ಕೈಜೋಡಿಸಿ ಭೀಕರ ಯುದ್ಧ ಸಾರಿ ಅಸುರರ ಮೇಲೆ ದಾಳಿ ನಡೆಸಿದ. ಕೊನೆಗೂ ಸೂರ್ಯನು ಅಸುರರನ್ನು ಸೋಲಿಸಿ ಸ್ವರ್ಗದಿಂದ ಹೊರಗೆ ದಬ್ಬಿದ. ಮತ್ತೆ ಸ್ವರ್ಗವನ್ನು ತನ್ನ ಸಹೋದರರಾದ ದೇವತೆಗಳಿಗೆ ಮರಳಿ ನೀಡಿದನು. ಅಂದಿನಿಂದಲೇ ಸೂರ್ಯ ದೇವನು ಕೇವಲ ದೇವತೆಗಳ ರಕ್ಷಕನಷ್ಟೇ ಅಲ್ಲ, ಪೂರ್ಣ ಜಗತ್ತಿಗೆ ಬೆಳಕು ಕೊಡುವ ಆದಿಶಕ್ತಿಯಾಗಿ ಕೋಟ್ಯಂತರ ಜೀವಿಗಳಿಗೆ ಬದುಕಿನ ಮೂಲನಾಗಿದ್ದಾನೆ. ಸೂರ್ಯನು ಹುಟ್ಟುವ ಮುಂಚೆ, ಸೃಷ್ಟಿಯೇ ಪ್ರಾರಂಭವಾಗುವ ಮೊದಲು ಜಗತ್ತು ಸಂಪೂರ್ಣ ಕತ್ತಲಲ್ಲಿ ಮುಳುಗಿತ್ತು. ಆ ಸಮಯದಲ್ಲಿ ತಾನೊಬ್ಬನೇ ಇದ್ದನು ಮಹಾವಿಷ್ಣು. ಆದರೆ ಅವನಿಗೆ ಜೊತೆ ಬೇಕೆಂಬ ಬಯಕೆ ಎದ್ದಿತು. ಈ ಬ್ರಹ್ಮಾಂಡದಲ್ಲಿ ಇನ್ನು ಅನೇಕ ದೇವತೆಗಳು ಇರಬೇಕು ಎಂದು ಮಹಾವಿಷ್ಣುವು ಯೋಚಿಸಿದನು. ಹೀಗೆ ಯೋಚಿಸುತ್ತಿದ್ದಾಗಲೇ ಅವನ ನಾಭಿಯಿಂದ ಒಂದು ಅದ್ಭುತ ಕಮಲದ ಹೂವು ಹೊರಬಂತು. ಆ ಕಮಲದ ಒಳಗಿನಿಂದಲೇ ಬ್ರಹ್ಮನು ಸೃಷ್ಟಿಯಾದನು. ಆದರೆ ಆ ಸಮಯದಲ್ಲಿ ಜಗತ್ತೆಲ್ಲ ಕತ್ತಲೇ ಕತ್ತಲೆ, ಎಲ್ಲೆಡೆ ಕತ್ತಲೆ, ನೀರೇ ತುಂಬಿಕೊಂಡಿತ್ತು. ಬ್ರಹ್ಮನು ಜನಿಸಿದರೂ ನೋಡಲು ಬೆಳಕು ಇಲ್ಲ, ನೆಲೆಸಲು ಭೂಮಿ ಇಲ್ಲ. ಹೀಗೆ ಆ ಕತ್ತಲಮಯ ಪ್ರಪಂಚದಲ್ಲೇ ಸಾವಿರಾರು ವರುಷಗಳನ್ನು ಕಳೆದನು. ಹೀಗೆ ಅನೇಕ ವರುಷಗಳು ಕತ್ತಲಲ್ಲೇ ಕಳೆಯುತ್ತಿದ್ದರು. ಆ ಸಮಯದಲ್ಲಿ ಸಮುದ್ರದ ತೊರೆಗಳು ಒಂದೇ ಕಡೆ ಸೇರಿ ಒಂದು ಅದ್ಭುತ ಮೊಟ್ಟೆಯ ರೂಪ ತಾಳಿದವು. ಬ್ರಹ್ಮನು ಆ ಮೊಟ್ಟೆಯನ್ನು ಒಡೆದಾಗ ಅದರಿಂದಲೇ ಸೂರ್ಯದೇವನು ಹೊರಬಂದನು. ಹುಟ್ಟುತ್ತಿದ್ದಂತೆಯೇ ಅವನು ತೀವ್ರವಾದ ಶಾಖ ಮತ್ತು ದೀಪ್ತಿಯುತ ಬೆಳಕನ್ನು ಹರಡತೊಡಗಿದ. ದಿನದಿಂದ ದಿನಕ್ಕೆ ಆ ಶಾಖ ಇನ್ನೂ ಹೆಚ್ಚುತ್ತಾ ಹೋಯಿತು. ಕೊನೆಗೆ ಆ ಉಷ್ಣವನ್ನು ತಡೆಯಲಾಗದೆ ಸಮುದ್ರದ ನೀರು ಒಣಗಿ ಬತ್ತಿತು. ಜಗತ್ತಿನ ಎಲ್ಲ ಜೀವಿಗಳು ಉಸಿರಾಡಲಾಗದೆ ಒದ್ದಾಡತೊಡಗಿದವು. ಬ್ರಹ್ಮನು ಕೂಡ ಆ ಶಾಖವನ್ನು ತಾಳಲಾರದೆ ಭಾರವಾದ ಮನಸ್ಸಿನಿಂದ ಸೂರ್ಯದೇವನನ್ನು ಸಂಹರಿಸಿದನು. ಆದರೆ ಸೂರ್ಯನಿಲ್ಲದೆ ಜಗತ್ತು ಮತ್ತೆ ಸಂಪೂರ್ಣ ಕತ್ತಲೆಗೆ ಮುಳುಗಿತು. ದೇವತೆಗಳು ತಾಳಲಾರದೆ ನಮಗೆ ಬೆಳಕು ಬೇಕು ಎಂದು ಶಿವನ ಮೊರೆ ಹೋದರು. ಅವರೆಲ್ಲರ ಪ್ರಾರ್ಥನೆಗೆ ಸ್ಪಂದಿಸಿದ ಮಹಾದೇವನು ಹೀಗೆ ಹೇಳಿದನು: ಇನ್ನು ಮುಂದೆ ಸೂರ್ಯನು ಸಾಮಾನ್ಯ ಶಾಖವನ್ನೇ ಹೊಂದಿರುವಂತೆ ಮಾಡುತ್ತೇನೆ. ಅವನು ಮತ್ತೆ ಅದಿತಿಯ ಗರ್ಭದಲ್ಲಿ ಜನಿಸಿ ಲೋಕಕ್ಕೆ ಜೀವನದ ಬೆಳಕಾಗುವನು. ಹೀಗೆ ಸೂರ್ಯದೇವನು ಕರುಣೆಯ ಸ್ವರೂಪನಾಗಿ ಮತ್ತೊಮ್ಮೆ ಜನ್ಮ ತಾಳುತ್ತಾನೆ. ಸೂರ್ಯ ಎಂದರೆ ಬೆಳಕಿನ ಪ್ರತಿರೂಪ. ನವಗ್ರಹಗಳಲ್ಲಿ ಪ್ರಮುಖನಾದ ಗ್ರಹ ಸೂರ್ಯ. ಅವನನ್ನು ಆದಿತ್ಯ ಎಂದು ಕರೆಯಲಾಗುತ್ತದೆ. ಸೂರ್ಯನು ಹೊಂಬಣ್ಣದ ಕೂದಲುಗಳನ್ನು ಹೊಂದಿದ್ದಾನೆ. ಅವನ ಕೈಗಳು ಬಂಗಾರದಂತೆ ದೀಪ್ತಿಯಾಗಿವೆ. ಸ್ವರ್ಗದಿಂದ ಇಳಿದು ಬರುವಾಗ ಅವನು ತನ್ನ ವಿಜಯೋತ್ಸವದ ರಥದಲ್ಲಿ ಸಾಗುತ್ತಾನೆ. ಆ ರಥವನ್ನು ಏಳು ಕುದುರೆಗಳು ಎಳೆಯುತ್ತವೆ. ಆ ಕುದುರೆಗಳ ತಲೆಗಳು ಕಾಮನಬಿಲ್ಲಿನ ಏಳು ಬಣ್ಣಗಳನ್ನು ಪ್ರತಿನಿಧಿಸುತ್ತವೆ. ಸೂರ್ಯನಿಗೆ ಪ್ರತಿನಿಧಿಸುವ ವಾರ ರವಿವಾರ. ಕಣ್ಣಿಗೆ ಕಾಣುವ ಏಕೈಕ ದೇವರು ಕೂಡ ಸೂರ್ಯನೇ ಆಗಿದ್ದಾನೆ. ಪ್ರತಿದಿನ ಮುಂಜಾನೆ ಸೂರ್ಯೋದಯದ ಸಮಯದಲ್ಲಿ ಜನರು ಅವನನ್ನು ನೋಡಿ ಕೈಮುಗಿದು ನಮಸ್ಕರಿಸುತ್ತಾರೆ. ಸೂರ್ಯಾರಾಧನೆ ಮಾನವನ ಜೀವನದಲ್ಲಿ ಅತ್ಯಂತ ಪ್ರಾಮುಖ್ಯ ಪಡೆದಿದೆ. ಏಕೆಂದರೆ ಸೂರ್ಯನೇ ಈ ಜಗತ್ತಿನ ಆಧಾರ, ಜೀವಕೋಟಿಗಳ ಉಸಿರಾಟದ ಮೂಲನಾಗಿದ್ದಾನೆ. ಇಂದು ಕೂಡ ಸೂರ್ಯನೇ ಎಲ್ಲ ಜೀವಿಗಳ ಜೀವನಾಡಿ. ಬೆಳಕು, ಶಕ್ತಿ, ಜೀವನ ಎಲ್ಲವೂ ಅವನಿಂದಲೇ. ಸೂರ್ಯ ಇಲ್ಲದೆ ಜಗತ್ತೇ ಅಸ್ತಿತ್ವದಲ್ಲಿಲ್ಲ. ಆದ್ದರಿಂದ ಪ್ರತಿದಿನ ಸೂರ್ಯನನ್ನು ನಮಸ್ಕರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಸೂರ್ಯನೇ ಬೆಳಕಿನ ಮೂಲ, ಬದುಕಿನ ಮೂಲ. ಅವನ ಆರಾಧನೆಯೇ ಜೀವನದ ಆರಾಧನೆ.